ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಮೌಲ್ಯಮಾಪನ 1. ಸೊ ಇಲ್ಲಿ ಚಾರ್ಟಲ್ಲಿ ಕಾಣ್ಬೋದು ನೀವು, ಲಿಖಿತ ಮತ್ತು ಮೌಖಿಕ ಎಷ್ಟು ಅಂಕಗಳನ್ನು ಬಳಸ್ಕೊಂಡು ನಾವು ಮೌಲ್ಯಮಾಪನ ಮಾಡಬೇಕಂತ ಹೇಳಿ. ಸೊ ಒಟ್ಟಾರೆ 50 ಅಂಕಗಳನ್ನು ಮೌಲ್ಯಮಾಪನಕ್ಕೆ ಬಳಸ್ಕೊಂಡು ಅದನ್ನು 20%ಗೆ ನಾವು ಕನ್ವರ್ಟ್ ಮಾಡಿ ದಾಖಲಾತಿ ಇಡಬೇಕಾಗತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿ ಚರ್ಚಿಸೋಣ. ಸಂಕಲಾತ್ಮಕ ಮೌಲ್ಯಮಾಪನ 1, ವಿಷಯ ಗಣಿತ, ಒಂದನೇ ತರಗತಿಗೆ 20 ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಪ್ರಶ್ನೆ 1, ಕೆಳಗಿನ ಆಕೃತಿಗಳನ್ನು ಹೆಸರಿಸುವಂತಿದೆ. ಇಲ್ಲಿ 5 ಅಂಕಗಳನ್ನು ಬಳಸ್ಕೊಂಡು ಈ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಎರಡನೇದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ. ಸೊ ಇಲ್ಲಿ ನಾವು ಕಾಣ್ಬೋದು, ಹೆಚ್ಚು, ಕಡಿಮೆ, ಸಮ, ಹಿಂದೆ, ಮುಂದೆ, ನಂತರ ಸಂಕಲನ. ಸೊ ಇವೆಲ್ಲವನ್ನು ಒಳಗೊಂಡು 10 ಪ್ರಶ್ನೆಗಳನ್ನು ಇಲ್ಲಿ ನಾವು ಕಾಣ್ಬೋದು. ಇದಕ್ಕೆ 10 ಅಂಕ, ಒಂದು ಪ್ರಶ್ನೆಗೆ 1 ಅಂಕದಂತೆ. ಮೂರನೇ ಮೇನ್ ಕ್ವೆಶ್ಚನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ. ಸೊ ಒಟ್ಟಾರೆ 5 ಅಂಕ, ಒಂದು ಪ್ರಶ್ನೆಗೆ 2.5 ಅಂಕದಂತೆ. ಸೊ ಇಲ್ಲಿ ಕಾಣ್ಬೋದು, ಮೌಖಿಕ ವಾಕ್ಯಗಳ ಒಂದು ಪ್ರಶ್ನೆ ಇದೆ. ಮಕ್ಕಳು ಅದನ್ನು ಅರ್ಥೈಸ್ಕೊಂಡು ಉತ್ತರವನ್ನು ನೀಡಬೇಕಾಗತ್ತೆ. ಸೊ ಒಟ್ಟಾರೆ ಇದು 5 ಅಂಕ. ಸೊ ನೋಡಿದ್ರಲ್ಲ, ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನೇ ತರಗತಿಗೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.